ಥೋ ಅವನವನ, ನಂದು ಒಂದು ಜೀವನಾನ. ತಣ್ಣಗ ಮದ್ವಿಕ್ಕಿಂತ ಮುಂಚೆ ಆರಾಮಿದ್ಯಾ. ಈ ಮದುವೆ ಮುಂಜಿ ಯಾರಿಗೆ ಬೇಕಾಗಿತ್ತ ಏನ? ಹುಟ್ಟದಾಗಿಂದ ನಮ್ಮ ಅವ್ವನ ಕೈಯಾಗ ಬೇಕಾದ್ದು ಬೇಡಾದ್ದು ರುಚಿ ರುಚಿ ಅಡಿಗೆ ಉಂಡು ಬೆಳೆದವ. ಈಗ ಈ ಹೆಂಡತಿ ಬೆನ್ ಹತ್ತಿ ಬ್ಯಾರೆಯಾಗಿ ಒಟ್ಟಿಗೆ ತಣ್ಣೀರ್ ಬಟ್ಟಿ ಹಾಕೊಳ್ಳೋ ಪರಿಸ್ಥಿತಿ ಬಂದೈತಿ.
ನೋಡ್ತೀಯಾ ಇವನ್ನ? ಅವಸರ ಅಂದ್ರ 6 ತಿಂಗಳ. ಯಾವಾಗ ಹೋಗಿ ಕೆಲ್ಸಕ್ಕೆ ಹತ್ತಾನೋ ಏನೋ ರೀ.
ಏನ?
ಅಯ್ಯ, ಹಿಂಗ್ಯಾಕ ಸಿಡಕ್ ಮೂತಿ ಸಿಂಗಾರಪ್ಪನಂಗ ಜೋತ್ ಮಕ ಇಟ್ಕೊಂಡ?
ಲೇ ನಿನ್ನ ಅವನ, ರಾತ್ರಿನೂ ಅನ್ನ ಮೊಸರು ನೀಡಿದಿ, ಮುಂಜಾನೆದ್ದು ಅನ್ನ ಮೊಸರು ಅದೊಂದು ಒಣಕಾರ. ಇದನ್ನ ಬಿಟ್ರ ನಿಮ್ಮವ್ವ ಬ್ಯಾರೆ ಏನ್ರ ಅಡಿಗೆ ಮಾಡಾಕ ಕಲ್ಚಾಳನ ಇಲ್ಲ ಅವಳವಳ.
ಏನ ನಮ್ಮ ಅವ್ವಗಿನ್ನ ಏನಾರ ಅಂದಿ? ನಾ ಮಾತ್ರ ಸುಮ್ನಿರಲ್ಲ. ಸಣ್ಣಂದಿರ್ತ ನಮ್ಮವ್ವ ಅನ್ನ ಮೊಸರು ಉಣಿಸಿ ಉಣಿಸಿ ನೋಡು, ನನ್ನ ಮುಖ ಕೈ ಕಾಲು ಬೆಳ್ಳಗದಾವ. ಅದ ನಿಮ್ಮವ್ವನ್ ನೋಡು, ಅದೊಂದ್ ರೊಟ್ಟಿ ಎರಡ್ ತರ ಪಲ್ಯ ತಿನಿಸಿ ತಿನಿಸಿ ಕೊರೋಗ ಕೊತ ಬಡ್ಡೆಗಿ.
ಲೇ, ರೊಟ್ಟಿ ತಿಂದ ಮನುಷ್ಯ ಗಟ್ಟಿ.
ಹೋಗಿ ಹೋಗಿ ನಿನ್ನ ಮುಂದೆ ಹೇಳಕ್ ಬರ್ತಾನಲ್ಲ ಬುದ್ಧಿನ. ರೊಟ್ಟಿ ಚಿಂತಿ ಬಿಡ, ರೊಟ್ಟಿ ತಿಂದ ಯಾರು ಉದ್ಧಾರ ಆಗ್ಯಾರ? ಒಂದ್ ಕೆಲಸ ಮಾಡ, ಇವತ್ತ ಪಗಾರ ಬರತಿಗೆ.
ಹೊಡ್ಬಿಟ್ಟಿ ಮಗಳು, ಚಾಕ ಸಕ್ರಿ ಹಾಕದ್ ನೆನಪು ಹಾರ್ತಾಳ, ಪಗಾರ ಬರ ದಿನ ಮಾತ್ರ ನೆನಪು ಹಾರೋದಿಲ್ಲ. ಪಗಾರ ಬರ್ತತಿ, ಏನ್ ಮಾಡ್ಬೇಕ?
ಹ್ಞೂನ್ರಿ, ನಿಮ್ ಪಗಾರ ಬರೋ ಸಂಬಂಧ ಕಾಯ್ಕೊಂತ ಕುಂತೇನಿ. ಗೊತ್ತಿಲ್ಲನ, 2 ತಿಂಗಳಾತ ಡಿಸ್ಕೌಂಟ್ ಚಾಲುವಾಗಿ.
ಡಿಸ್ಕೌಂಟ ಎದರ್ದ?
ಅಯ್ಯ, ಏನ್ ಎದ್ರದ? ಸೀರಿದ.
ಸೀರೆ ಡಿಸ್ಕೌಂಟ ಆತ್ ಬಿಡ, ನಾನು ಹೆಣನ ಹೊರ್ತೀನಿ.
ಅಲ್ಲ ಮಾರಯ್ಯ, ನಿನ್ನ ಬಗ್ಗೆನ ವಿಚಾರ ಮಾಡಿ ಈ ಡಿಸ್ಕೌಂಟ್ ಬರೋ ಮಟ್ಟ ಕಾದ್ ಕುಂತಾನಿ.
ನನ್ ಸಂಬಂಧ ಕಾದ್ ಕುಂತೀಯ?
ಹ್ಞೂನ್ರಿ, ಯಾಕಂದ್ರ ಪಾಪ ನಿಂದರ ಪಗಾರ ಈಟ್ರಾಗ ಈಟ, ದುಡಿಯೋದು ಈಟ, ಪಗಾರ್ನು ಈಟ. ಪರಿಸ್ಥಿತಿಗೆ ಹೊಂದ್ಕೊಂಡು ಹೋಗ್ಬೇಕಲ್ಲ. ಹಂಗಾಗಿ ಡಿಸ್ಕೌಂಟ್ನ್ಯಾಗ 1000 ರೂಪಾಯಿ ಸೀರಿ 500 ರೂಪಾಯಿ ಅಂತ್ರಿ. ಅಷ್ಟ ಅಲ್ಲ, 2000 ರೂಪಾಯಿ ಸೀರಿ ಬರೇ 1000 ರೂಪಾಯಿಕ.
ಬರೀ 1000?
ಹ್ಞೂನ್ರಿ, ಅರ್ಧ ಬೆಲೆಗೆ ಸಿಗಾಕುಂತಾವ. ಅದಕ್ಕ ನಿಮಗೂ ಪಾಪ ತ್ರಾಸ್ ಕೊಟ್ರ ನನಗ ಆ ದೇವ್ರು ಮೆಚ್ಚಲ್ಲ. ಹಿಂಗಾಗೆ ಡಿಸ್ಕೌಂಟ್ನ್ಯಾಗ ಸೀರೆ ತಗೊಂಡು ಮನ್ಯಾಗೆಲ್ಲ ದೇವ್ರಿಗೆ ಏರಿಸ್ಬಿಡ್ತೇನ್ರಿ.
ನಿಮ್ಗ ಆಯುಷು ಆರೋಗ್ಯ ಸಿಗ್ಲಿ ಅಂತ ವ್ರತ ಮಾಡ್ತೇನ್ರಿ.
ಯಾ ಹುಚ್ಚೊಳೆ ಮಗಗ್ ಬೇಕಾಗೈತಿ ಆಯುಷ್ಯ? ಜಲುಮ ಇಲ್ಲಿಗೆ ಸಾಕಾಗೈತಿ. ಹಂಗಾರ 1000 ರೂಪಾಯಿದ್ದು 500 ರೂಪಾಯಿಗೆ ಸೀರಿ, 2000 ರೂಪಾಯಿದ್ದು 1000 ರೂಪಾಯಿಕ. ಹಂಗಾರ 500 ರೂಪಾಯಿ ಸೀರೆ ಎಷ್ಟಕ್ಕೆ ಸಿಗ್ತತಿ?
500 ರೂಪಾಯಿ ಸೀರೆ ಬರೀ 250 ರೂಪಾಯಿಗೆ ರೀ.
ಹಂಗಾರ 250 ರೂಪಾಯಿ ಸೀರೆ?
250 ರೂಪಾಯಿ ಸೀರೆ ಅರ್ಧ ಬೆಲೆ ಅಂದ್ರ 125 ರೂಪಾಯಿ ಆಕೇತಿ. ಆದ್ರ ಅಂಗಡಿಯವರು ಹುಚ್ಚರದಾರ್ರಿ, ಬರೇ 100 ರೂಪಾಯಿ ಇಟ್ಟಾರ್ರಿ.
ಪಾಪ ಸೀರೆ ಅಂಗಡಿಯವರು ಹುತ್ತರಲ್ಲ, ನಿಮ್ಮಂತ ಹೆಂಡ್ರು ಕುಣ್ಕುಣದು ಡಿಸ್ಕೌಂಟ್ ಸೇಲ್ನ್ಯಾಗ ಸೀರೆ ತಗೊಳಕ್ ಹೊಕ್ಕಿರಲ್ಲ. ನಿಮ್ಮಂತರಿಗೆ ಕೇಳೋದಷ್ಟು ರೊಕ್ಕನ ತೆಗೆದು ತೆಗೆದು ಕೊಡ್ತೇವಲ್ಲ, ನಮ್ಮಂತ ಗಂಡುಗಳ ಹುಚ್ಚು ಸೊಳೆ ಮಕ್ಕಳ. ಆತ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಪಗಾರ ಬಂತಂದ್ರ 1000 ರೂಪಾಯಿ ಕೊಡ್ತೇನಿ. ಅದ್ರಾಗ 100 ರೂಪಾಯಿ ಕೊಂದ್ರವು 10 ಸೀರೆ ತಗೊಂಡ ಬಾ. ಇನ್ನು ಒಂದು ವರ್ಷ ಸೀರೆ ಅನ್ಬೇಡ.
100 ರೂಪಾಯಿದು 10 ಸೀರೆ ತರ್ಬೇಕಂತ. ಸಂಜಿಕ ಪಗಾರ ತಗೊಂಡು ಮನಿಗ್ ಬಾ, ಮಾಡ್ತೇನೆ ನಿನಗ.
ಈ ಮದ್ವಿ ಮಾಡ್ಕೊಳ್ಳೋದ ಹೆಂಡ್ರಿಗೆ ಸೀರೆ ಕೊಡ್ಸಾಕೋ ಏನೋ ಅನಿಸ್ಬಿಟ್ಟೈತಿ ಜೀವನ. ಪುಣ್ಯವಂತ ಅಂದ್ರ ನಮ್ಮ ತೀರ್ಥಪ್ಪನ. ಯಾ ಮದಿವಿಲ್ಲ, ಹೆಂಡತಿಲ್ಲ, ಯಾದು ಕಾಟಿಲ್ಲ, ಅದ ಆಮದನ. ಯಪ್ಪ ಯವ್ವ, ದೌಡ್ ಬರ್ರಿ ಬೇ ಇಲ್ಲಿ.
ಈ ತಿರ್ಕಪ್ಪ ನಮ್ಮ ಮನಿ ಮಾನ ಮರ್ಯಾದೆ ಎಲ್ಲಾನು ಹರಾಜ್ ಹಾಕಿದ.
ಹೌದ್ ಹೌದು, ನಮ್ಮ ಮಂತೆಂದಾಗ ಗಂಡು ಸದ್ದ ಮುಂದಿನ ಮದಿವ್ಯಾದರು ಯಾರು ಇದ್ದಿದ್ದಿಲ್ಲ. ಈ ನನ್ನ ಮಗ ಎಲ್ಲ ಹೆಸರು ನಮ್ಮ ಮಂತ್ಯಾನದ್ದು ಮಣ್ಣಾಗ ಮುಚ್ಚಿದ್ನ. ಯಪ್ಪ ಯವ್ವ, ಗೌಡಪ್ಪ ಮಾವ ಬಾಯ್ ತಗೊಳಗ.
ಗೌಡ?
ಯವ್ವ, ಚಾ ಮಾಡ್ಕೊಂಬರೋಗ್ ಬೈ.
ಹ್ಞೂನಪ್ಪ.
ಗೌಡಪ್ಪ ಮಾವ, ಯಾಕ ಮುಂಜೆ ಮುಂಜಾನೆ ಎದ್ದ ಮನಿ ಕಡೆ ಬಂದಿದ್ಯಲ್ಲ? ಹ್ಞೂನ ವೀರನ್ಗೌಡ, ಮನಿ ಕಡೆ ಬರುವಂತ ವಿಷಯ ಇತ್ತು, ಅದಕ್ಕ ಬಂದಿದ್ನಿ. ಬೇಷಾತ್ ಬಿಡು, ಬಾಯ್ ತಕೊಂದ್ರ. ಏನ್ ವಿಷಯ? ವಿಷಯ ಏನಂದ್ರ ನಿಮ್ಮಣ್ಣ ತಿರ್ಕಪ್ಪ. ನಮ್ಮಣ್ಣ ತಿರ್ಕಪ್ಪಣ್ಣ ಏನಾತ ಮುಂದ? ಅವ ಹಿಂಗ ಮಾಡಬಾರ್ದಿತ್ತು ನೋಡಪ್ಪ. ಹೆಂಗ ಮಾಡಬಾರ್ದಿತ್ತ? ಅದಪ್ಪ, ಮನಿಗೆ ಹಿರಿಯ ಅಣ್ಣಾಗಿ ಅವ ಮಾಡಿದ ಕೆಲಸ ಒಪ್ಪುವಂತದಲ್ಲ. ಏ ಮಾವ, ಏನ್ ಒಪ್ಪುವಂತದಲ್ಲ, ಏನ್ ಮಾಡುವಂತದಲ್ಲ, ಮೊದ್ಲ ಅದನ್ನ ಹೇಳ, ಆಮೇಲೆ ಪುರಾಣ ಓದುವಂತೀಯ.
ಆದ ಏನಿಲ್ಲ, ನಿಮ್ ತಿರ್ಕಪ್ಪಣ್ಣ ಇವತ್ತು ಮುಂಜಾನೆ ಎದ್ದು ತಾನ ಒಬ್ಬನ ಮದುವೆ ಮಾಡ್ಕೊಂಡು ಬಂದಾನಂತ. ಮದುವೆ ಅಂದ್ರ ಸಣ್ಣ ಹುಡುಗರ ಆಟನ? ಗುರು ಹಿರಿಯರ ಸಮ್ಮುಖವಾಗಿ ಅಗ್ನಿ ಸಾಕ್ಷಿಯಾಗಿ ಮದ್ವಿ ಮಾಡ್ಕೋಬೇಕ. ಹಂಗ ಬಡ ಬಡ ಹೋದ್ನಿ ಮದ್ವೆ ಮಾಡ್ಕೊಂಡು ಹೆಂಡತಿ ಮಾಡ್ಕೊಂಡು ಕರ್ಕೊಂಡು ಬನ್ನಿ ಅಂದ್ರ ಹೌದಂತಾರ ಇದಕ್ಕ. ಹಾ, ಊರಾಗ ಮಾನ ಮರ್ಯಾದಿ ಹೆಂಗ? ಅಲ್ಲ ಮಾಮ, ಮದ್ವಿ ಮಾಡ್ಕೊಂಡು ಬಂದಾರಂತ ನಿನಗೆ ಯಾರು ಹೇಳಿದ್ರು? ಯಾರು ಹೇಳ್ಬೇಕ್ಲೇ ಹುಡುಗ, ಇಡೀ ಊರ್ ತುಂಬಾನ ಸುದ್ದಿ ಆಗೈತಿ ಮುಂಜಾನೆ ಎದ್ದ. ಇಡೀ ಊರ್ ತುಂಬಾ ಸುದ್ದಿ ಆಗೈತೆ. ಹಂಗಾರ ಮದ್ವಿ ಮಾಡ್ಕೊಂಡ್ ಬಂದಿದ್ದು ಖರೇನ ಅನಸ್ತತಿ. ಅಂದ್ರ ನಿನ್ನ ಮಾತಿನ ಅರ್ಥ ನಾ ಏನ್ರ ಸುಳ್ಳು ಹೇಳತ್ತೀನಂದ್ರೆ ವೀರನ್ಗೌಡ? ಹಂಗಲ್ಲೋ ಮಾವ, ಸಿಟ್ಟಿಗೆ ಹೇಳ್ಬೇಡ. ಅದೇನಂದ್ರ ಒಮ್ಮೊಮ್ಮೆ ಗಾಳಿ ಸುದ್ದಿ ಹಬ್ಬತಾವೋ, ಅದಕ್ಕ ಹಂಗೇನಾರ ಆಗಿರಬಹುದು ಅಂತ ಅನ್ಕೊಂಡೆ. ಯಾ ಗಾಳಿನೂ ಇಲ್ಲ ಗಂಧನೂ ಇಲ್ಲ. ನಿಮ್ ತಿರ್ಕಪ್ಪ ನಿಮ್ಮ ಮಲ್ಲ ಒಕ್ಕನ ನಾದ್ನಿ ಇದ್ಲಲ್ಲ ಗಿರಿಜಾನ ಮದ್ವಿ ಮಾಡ್ಕೊಂಡ್ ಬಂದಾನ. ನಮ್ಮ ಮಲ್ಲ ಒಕ್ಕರ್ ನಾದ್ನಿ ಗಿರ್ಜಕ್ಕನ್ನ? ಹೂನಪ್ಪ ಈರಪ್ಪ, ಅದ ನಮಗ ಸೋಜಿಗಾಗೈತಿ. ಹೋಗಿ ಹೋಗಿ ಗಂಡು ಸತ್ತು ಮುಂಡಿನ ಮದ್ವಿ ಮಾಡ್ಕೊಂಡು ಬಂದಾನ ತಿರ್ಕಪ್ಪ. ತಲೆಯಾಗೊಟ್ಟು ಬುದ್ಧಿ ಬುಕಾಲ ಬೇಡ. ನಮ್ಮಣ್ಣಗ ಬಡ್ಕೊಂಡೆ, ದೊಡ್ಡವಂಗ ಮದ್ವಿ ಮಾಡ್ದಂಗ ಇವಂಗೊಂದು ಎಲ್ಲರ ಕನ್ನೆ ತೆಗೆದು ಮದ್ವಿ ಮಾಡು ಅಂತ. ನನ್ನ ಮಾತು ಕೇಳಲೇ ಇಲ್ಲ. ನನ್ನ ಮಾತು ಕೇಳಿದ್ರ ಹಿಂಗೆಲ್ಲ ಆಗ್ತಾನ ಇರ್ಲಿಲ್ಲ. ಹೌದೌದು, ಇದ್ರಾಗ ಮಾತ್ರ ಅವ್ರಪ್ಪಂದ ತಪ್ಪು. ಮಾವ, ತಿರ್ಕಪ್ಪಣ್ಣ ಮದ್ವಿ ಮಾಡ್ಕೊಂಡು ಬಂದ್ರ ಅದ್ರಾಗ ದೊಡ್ಡಪ್ಪಂದ ಏನ್ ತಪ್ಪೈತಿ? ಯಾರ ಹಣೆ ಬಾರ ಯಾರ ಕೈಯಾಗೂ ಇಲ್ಲ. ಈಗ ಹೇಳಿದೆಲ್ಲ ಗುರು ಹಿರಿಯರ್ ಮೆಚ್ಚಿ ಅಗ್ನಿ ಸಾಕ್ಷಿಯಾಗಿ ಮದ್ವಿ ಆಗ್ಬೇಕು ಅಂತ. ಹಂಗಾದ್ರೂ ಕೆಲವೊಮ್ಮೆ ಜೀವನ ಹದಗೆಟ್ಟು ಹೊಕ್ಕತಿ. ನೀ ಹೇಳೋದು ಕರೆನ ಐತಿ ಪಾಯಿರಪ್ಪ, ಆದ್ರ ಊರಾಗ ಮಾನ ಮರ್ಯಾದೆ ಅಂತೂ ಹೋತು ನಿಜ. ನೋಡ್ ಮಾಮ, ಮದುವೆಗಾಕ ಎರಡು ಮಂದಿದು ಹೃದಯ ಪೂರ್ವಕ ಒಪ್ಪಿಗೆ ಇರ್ಬೇಕ. ಅದ್ರ ಜೊತೆಗೆ ಒಬ್ಬರ ಮ್ಯಾಗ ಇನ್ನೊಬ್ಬರಿಗೆ ನಂಬಿಕೆ ವಿಶ್ವಾಸ ಇರ್ಬೇಕ. ಅವಾಗ ದೇವರನ್ನ ಸಾಕ್ಷಿಯಾಗಿ ಮದ್ವಿ ಮಾಡ್ಕೊಂಡ್ರ ಆತ. ನಡಿ ಈರನ್ಗೌಡ, ನಿಮ್ಮಪ್ಪ ನೀನು ನಾನು ಹೋಗಿ ಯಾಕ್ಲೆ ಹಿಂಗ್ ಮಾಡಿದಿ ಅಂತ ಅವನ್ನ ಹಿಡಿದು ಕೇಳೇ ಬಿಡೋಣ. ನಡಿ ಮಾವ ಹೋಗುನು. ಯಪ್ಪ ಮಾವ ನಿಂದ್ರಿ ಇಬ್ರು. ತಿರ್ಕಪ್ಪಣ್ಣ ಮದುವೆ ಆಗಿ ಬಂದಾನಂದ್ರ ಅದು ಅವನ ಜೀವನದ ನಿರ್ಧಾರ. ಅದನ್ನ ಕೇಳಾಕ ನಾ ಯಾರು, ನೀ ಯಾರು, ನೀ ಯಾರು? ಹಂಗಂದ್ರೆ ಹೆಂಗಪ್ಪ ಈರಪ್ಪ, ಒಟ್ಟು ಯಾರ್ದು ಹೆದರಿಕೆ ಇಲ್ದಂಗ ಆಗ್ಬಿಡ್ತತಿ. ಮಾವ, ನಮ್ ತಿರ್ಕಪ್ಪಣ್ಣ ಅಂತವಲ್ಲ, ನನಕ್ಕಿಂತನೂ ಹೆಚ್ಚಿಗೆ ತಿಳುವಳಿಕೆ ಇರವ. ಅವ ಮದುವೆ ಆಗಿ ಬಂದಾನಂದ್ರ ಅವನ ಜಗದಾಗವ ಕರೆಕ್ಟ್ ಅದಾನ. ಈ ವಿಷಯನ ಇಲ್ಲಿಗೆ ಬಿಟ್ಬಿಡ್ರಿ. ಅವನ ಜೀವನದ ಬಗ್ಗೆ ಅವನಿಗೆ ಗುರ್ತಿರ್ತೈತಿ. ಇದ್ರಾಗ ನೀವಿಬ್ರು ಹೋಗಿ ತಲೆ ಹಾಕೋದು ನನಗಿಷ್ಟ ಇಲ್ಲ. ಈರನ್ಗೌಡ, ನಿಮ್ಮ ಮಾವ ಅನ್ನಕತ್ತಿದ್ದು ಖರೆ ಐತಿ. ನಡಿ ಒಂದ್ ಮಾತು ಕೇಳೋನು. ಯಪ್ಪ, ಇದನ್ನೆಲ್ಲ ಬಿಡು. ಇವತ್ತ ನಮ್ದು ಮೀಟಿಂಗ್ ಐತಿ ಪಂಚಾಯತ್ಯಾಗ, ನಾ ಹೋಗ್ಬೇಕ. ನಿನ್ ಕೆಲಸ ಏನೈತಿ ಮನ್ಯಾಗಿಂದ ನೋಡು. ಮಾವ, ನಿಂದು ಏನೈತಿ ಮನ್ಯಾನ ಹೊರೆ ನೋಡು. ಇದನ್ನ ಇಲ್ಲಿಗೆ ಬಿಟ್ಬಿಡ್ರಿ. ಅಲ್ಲ ಅದು ಮಾವ, ನೀ ಬೇಕಂದ್ರ ಹೋಗು. ನಮಗ್ ತಿಳಿದಿದ್ ಪ್ರಕಾರ ಅಲ್ಲಿ ಹೋಗೋದು ಸರಿಯಲ್ಲ ಅಂತ ನಾ ಹೇಳ್ತೇನೆ. ಇದ್ರ ಮ್ಯಾಗ ನಿನಗ್ ಬಿಟ್ಟಿದ್ದು.
ಯವ್ವ, ನನಗ ರೊಟ್ಟಿ ಹಚ್ಚ, ಹೊತ್ತಾಗೈತಿ. ಮಾವಗ ಅಪ್ಪಗ ಚಾ ಕೊಡು.